ತುಂಗಭದ್ರಾ ಡ್ಯಾಂನಿಂದ ನೀರು ಬಿಡುಗಡೆ, ಕಂಪ್ಲಿ ಸೇತುವೆ ಮುಳುಗಡೆ ಸಾಧ್ಯತೆ. ಡ್ಯಾಂನಿಂದ ನದಿಗಳಿಗೆ 90,000 ಕ್ಯೂಸೆಕ್ ನೀರು ರಿಲೀಸ್. ಕಂಪ್ಲಿ ತಹಶಿಲ್ದಾರ್ ಶಿವರಾಜ್ ಹೇಳಿಕೆ. ನಗರದ ಮುಕ್ಕಣ್ಣ ಶಾಲೆಯಲ್ಲಿ ಗಂಜಿ ಕೇಂದ್ರ ತೆರೆಯಲಾಗಿದೆ. ಹೆಚ್ಚಿನ ಪ್ರಮಾಣದಲ್ಲಿ ನದಿಗೆ ನೀರು ಬಂದರೆ ಇಂದು ಕಂಪ್ಲಿ ಸೇತುವೆ ಮುಳುಗಡೆ ಸಾಧ್ಯತೆ ಇದೆ. ಅನಗತ್ಯ ಓಡಾಟ ನಿಷೇಧ, ಪೊಲೀಸ್ ಬಂದೋಬಸ್ತ್. ಕಂಪ್ಲಿ ಪುರಸಭೆ ಮುಖ್ಯಾಧಿಕಾರಿ ದುರ್ಗಣ್ಣ, ಕಂಪ್ಲಿ ಸಿಪಿಐ ವಾಸುಕುಮಾರ್ ಹಾಗೂ ಸ್ಥಳೀಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ರಘುವೀರ್, Siddi TV, ಕಂಪ್ಲಿ.
ತುಂಗಭದ್ರಾ ಜಲಾನಯನ ಪ್ರದೇಶದಲ್ಲಿ ಭಾರಿ ಮಳೆ ಆಗ್ತಾ ಇರೋದ್ರಿಂದ ಈಗ ನದಿಗೆ ತುಂಗಭದ್ರಾ ಜಲಾಶಯದಿಂದ 90,000 ಕ್ಯೂಸೆಕ್ಸ್ ನೀರು ಈಗಾಗಲೇ ಬಿಡಲಾಗಿದೆ. ಇನ್ನು ಹೆಚ್ಚುವರಿಯಾಗಿ 1 ಲಕ್ಷದಿಂದ 1.5 ಲಕ್ಷದವರೆಗೂ ಹೆಚ್ಚಿನ ನೀರು ಬಿಡೋ ಸಾಧ್ಯತೆ ಇರೋದ್ರಿಂದ ಸಾರ್ವಜನಿಕರು ಸುರಕ್ಷಿತ ಸ್ಥಳಗಳಿಗೆ ತೆರಳಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿ ಈಗಾಗಲೇ ನಾವು ಇದಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಒಂದು ವೇಳೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬರೋದಾದರೆ ಇದು ಎಲ್ಲ ಮನೆಗಳಲ್ಲಿರೋರನ್ನ ಇಲ್ಲಿ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಕ್ಕಣ್ಣ ಶಾಲೆಗೆ ಶಿಫ್ಟ್ ಮಾಡಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿರ್ತೀವಿ. ಹಾಗಾಗಿ ಆಮೇಲೆ ಹೆಚ್ಚುವರಿ ವಾಹನ ಸಂಚಾರ ಏನಾದರೂ ಇದ್ದರೆ ಅವರು ನಮ್ಮ ಬುಕ್ಕಸಾಗರದ ಹತ್ರ ಇರೋ ಕಡೆ ಬಾಗಿಲು ಮಾರ್ಗವಾಗಿ ಚಲಿಸಲಿಕ್ಕೆ ಎಲ್ಲ ನಾನು ಇವ್ರಿಗೆ ಯಾರು ನಮ್ಮ ಪೊಲೀಸ್ ಇಲಾಖೆ ಸಹಯೋಗದೊಂದಿಗೆ ನಾವೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀವಿ.
ಇವತ್ತು ಸೇತುವೆ ಮುಳುಗಡೆ ಆಗೋ ಸಾಧ್ಯತೆ ಐತೆ ಸರ್?
ಈಗ ಬಿಟ್ಟಿರೋದು 90,000 ಕ್ಯೂಸೆಕ್ಸ್. ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬಿಟ್ಟರೆ ಅದು ಮುಳುಗಡೆ ಆಗೋ ಸಾಧ್ಯತೆ ಇರ್ತದೆ. ಅದಕ್ಕಿಂತ ಕಡಿಮೆ ಆದರೆ ಮುಳುಗಡೆ ಆಗೋ ಸಾಧ್ಯತೆ ಇರುತ್ತೆ.
ಕೊನೆಯದಾಗಿ ಕಂಪ್ಲಿ ಜನ, ಕೋಟೆ ಜನಕ್ಕೆ ಏನು ಹೇಳ್ತೀರಿ ಸರ್?
ಕೋಟೆ ಜನಕ್ಕೆ ಏನು ಹೇಳೋದಂದ್ರೆ, ಯಾರು ಇಲ್ಲಿ ಹೆಚ್ಚುವರಿಯಾಗಿ ನೀರು ಬಿಟ್ಟ ಸಂದರ್ಭದಲ್ಲಿ, ಪ್ರವಾಹ ಪರಿಸ್ಥಿತಿ ಇರೋ ಸಂದರ್ಭದಲ್ಲಿ ಇಲ್ಲಿ ಇರಬಾರ್ದು. ನದಿಗಳಿಗೆ ಏನೇ ಬಟ್ಟೆ ತೊಳೆಯುವಂಥ ಕಾರ್ಯಕ್ರಮಗಳನ್ನ ಇಲ್ಲಿ ನಡೆಸಬಾರ್ದು. ಆಮೇಲೆ ಸುರಕ್ಷಿತ ಸ್ಥಳಗಳಿಗೆ ತೆರಳಬೇಕು. ಅವ್ರಿಗೆ ಏನೇ ಸಮಸ್ಯೆಗಳು ಬಂದರೆ ತಾಲೂಕು ಆಡಳಿತ ಇರ್ತದೆ, ಮುನ್ಸಿಪಾಲ್ಟಿ ಇದೆ, ಪೊಲೀಸ್ ಸಿಬ್ಬಂದಿಗಳಿರ್ತಾರೆ. ನಮ್ಮನ್ನು ಸಂಪರ್ಕಿಸಿದ್ರೆ ಪ್ರತಿಯೊಂದು ಸಹಕಾರ ನಾವು ಈ ಸಂದರ್ಭದಲ್ಲಿ ಕೊಡ್ತೀವಿ.
ಗಂಜಿ ಕೇಂದ್ರಗಳನ್ನು ಎಲ್ಲಿ ಮಾಡಿದ್ದೀರಿ ಸರ್?
ಗಂಜಿ ಕೇಂದ್ರ ಅಂದರೆ ಇಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಇಲ್ಲಿ ನಮ್ಮ ಜೋಗಿ ಕಾಲುವೆ ಹತ್ರ ಬರ್ತದಲ್ಲ ಮುಕ್ಕಣ್ಣ ಶಾಲೆ, ಅದು ಏನು ನಾವು ಸಿದ್ಧತೆಗಳನ್ನ ಮಾಡ್ಕೊಂಡಿರ್ತೀವಿ. ಇದು ಡಿಪೆಂಡಿಂಗ್ ಅಪಾನ್ ಇದ್ರ ಮೇಲೆ ಇವ್ರಿಗೆ ಅಲ್ಲಿ ಸ್ಥಳಾಂತರ ಮಾಡಲಿಕ್ಕೆ ಎಲ್ಲ ಏರ್ಪಾಡು ಮಾಡ್ತೀವಿ.
ಓಕೆ.
ಇವು ಎಷ್ಟೋ ನೀರು ಹೊರ ಮುಗೀತು. ಒಂದು 3 TMC full ಆಗ್ಬಿಡುತ್ತೆ ಈಗ. ಎಷ್ಟೋ ನೀರು ಬಂದಿರೋದು ಬಿಡೋದು. ಮಳೆ ಇಲ್ಲ ಈಗ. ಮಳೆ ಮೊನ್ನೆನೇ ಬಂದವ್ರು.
ಹೋದ ವರ್ಷ ಬಂದೇ ಇಲ್ಲ, ಆ ಕಡೆ ವರ್ಷ ಇತ್ತು ನೀರು. ಹೋದ ವರ್ಷ ಅಂದೇ ಬಂದಿಲ್ಲ.
ಹಲೋ.
ವರ್ಷ 22ರಾಗ ಇತ್ತು.
ಎಲ್ಲಿ? ಮಳೆಗೆ ಬರ್ತಾನೆ.
ಮತ್ತೆ ಇಲ್ಲಿ ಯಾವಾಗ ಬರೋದು? ಅದಕ್ಕೆ ಲಕ್ಷ ಹಾಕ್ತೇನ? ಅದಕ್ಕೆ ಲಕ್ಷ ಹಾಕ್ತೀಯಾ? ಏನಿಲ್ಲ.
సైడ్ బారు.
ಇಲ್ಲ, నీళ్ళు వచ్చినా ఎక్కుతాను బ్రిడ్జి గంట వచ్చారు.